ಅಕ್ರಮ ಪಿಯು ಪರೀಕ್ಷೆ ರೂವಾರಿ ಸಹ ಶಿಕ್ಷಕ ಕೆಎನ್ ರಮೇಶ್ ಅಮಾನತ್ತು. ನಾಗಮಂಗಲ ತಾಲೂಕಿನ ಹದ್ದಿಹಳ್ಳಿ ಹ್ಯಾಂಡ್ ಪೋಸ್ಟ್ ಬಳಿ ಇರುವ ಶಾಂತಿನಿಕೇತನ ಪ್ರೌಢಶಾಲೆಯಲ್ಲಿ ದಿನಾಂಕ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರ ತನಕ ಅಕ್ರಮವಾಗಿ ಪಿಯು ಪರೀಕ್ಷೆ ನಡೆಸಲಾಗಿತ್ತು. ಈ ಸಂಬಂಧ ಶಿಕ್ಷಣ ಇಲಾಖೆಯಿಂದ ಯಾವುದೇ ಅನುಮತಿ ಪಡೆದಿರುವುದಿಲ್ಲ ಎಂಬ ವಿಷಯವರಿತ ಮಾಧ್ಯಮ ಮಿತ್ರರು ಅಕ್ರಮ ಪಿಯು ಪರೀಕ್ಷೆ ಕೇಂದ್ರಕ್ಕೆ ಭೇಟಿ ನೀಡಿದಾಗ ಕಂಡುಬಂದಿರುತ್ತದೆ. ಈ ಅಕ್ರಮ ಪಿಯು ಪರೀಕ್ಷೆ ರೂವಾರಿ ಸಹ ಶಿಕ್ಷಕ ಕೆಎನ್ ರಮೇಶ್ ಎಂದು ತಿಳಿದು ಬಂದಿದ್ದು, ಇವರು ನಾಗಮಂಗಲ ಸರ್ಕಾರಿ ಜೂನಿಯರ್ ಕಾಲೇಜ್ ಪ್ರೌಢಶಾಲಾ ವಿಭಾಗದಲ್ಲಿ ಸಹ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವುದು ಕಂಡುಬಂದಿರುತ್ತದೆ. ಅಕ್ರಮ ಪಿಯು ಪರೀಕ್ಷೆಯ ವಿಷಯವನ್ನು ಸ್ಥಳೀಯ ಎಲ್ಲ ಮಾಧ್ಯಮದವರು ತಮ್ಮ ತಮ್ಮ ವಾಹಿನಿಗಳಲ್ಲಿ, ದಿನಪತ್ರಿಕೆಗಳಲ್ಲಿ ಪ್ರಸಾರ ಮಾಡಿ ಉನ್ನತ ಅಧಿಕಾರಿಗಳ ಗಮನಕ್ಕೆ ತಂದಿರುತ್ತಾರೆ. ವಾಹಿನಿಗಳಲ್ಲಿ ಬಿತ್ತರಗೊಂಡ ವರದಿಯನ್ನ ಆಧರಿಸಿ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಮಂಡ್ಯ ಹಾಗೂ ಉಪನಿರ್ದೇಶಕರು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಜಂಟಿಯಾಗಿ ಅಕ್ರಮ ಪಿಯು ಪರೀಕ್ಷೆ ರೂವಾರಿ ಎನ್ ರಮೇಶ್ ಸಹ ಶಿಕ್ಷಕರು ಇವರ ವಿರುದ್ಧ ತನಿಖೆ ಕೈಗೊಂಡು ಸರ್ಕಾರಿ ನೌಕರರ ನಡತೆಯ ನಿಯಮ ಎರಡ್ ಸಾವಿರದ ಇಪ್ಪತ್ತೊಂದರ ನಿಯಮ ಮೂರು ಉಪ ನಿಯಮ ಒಂದರಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ವರದಿ ಸಲ್ಲಿಸಿರುತ್ತಾರೆ. ಸದರಿ ವರದಿಯನ್ನು ಆಧರಿಸಿ ಉಪನಿರ್ದೇಶಕರು ಆಡಳಿತ ಹಾಗೂ ಶಿಸ್ತು ಪ್ರಾಧಿಕಾರಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮಂಡ್ಯ ಅವರು ಸರ್ಕಾರಿ ನೌಕರರ ನಡತೆ ನಿಯಮ ಹತ್ತರಂತೆ ರಮೇಶ್ ಕೆಎನ್ ಸಹ ಶಿಕ್ಷಕರು ಇವರನ್ನ ಅಮಾನತುಗೊಳಿಸಿ ಆದೇಶ ಹೊರಡಿಸಿರುತ್ತಾರೆ.